ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾವು ಕೆಲವೊಂದಷ್ಟು ಮಾಹಿತಿಯನ್ನ ಹೆಣ್ಣು ಮಗುವಿನ ಜನನದ ಬಗ್ಗೆ ತಿಳಿದುಕೊಳ್ಳೋಣ. ಸ್ನೇಹಿತರೆ, ಅರ್ಜುನನು shreekrishna ನಿಗೆ ಕೇಳಿದಾಗ ಹೆಣ್ಣು ಮಗು ಯಾರ ಮನೆಯಲ್ಲಿ ಜನಿಸುತ್ತದೆ, ಯಾಕೆ ಹೆಣ್ಣು ಮಗುವಿನ ಜನನವಾಗುತ್ತದೆ ಎಂದು ಕೇಳ್ತಾರೆ. ಆ ಒಂದು ಕ್ವಶನ್ಗೆ, ಆ ಒಂದು ಪ್ರಶ್ನೆಗೆ krishnaನು ಈ ರೀತಿ ಉತ್ತರಿಸ್ತಾರೆ. ಹಾಗಿದ್ರೆ ಹೆಣ್ಣು ಮಗು ಯಾರ ಮನೆಯಲ್ಲಿ ಜನಿಸುತ್ತಾರೆ ಅನ್ನೋದನ್ನ ವಿಡಿಯೋ ಮೂಲಕ ತಿಳ್ಕೊಳ್ಳೋಣ. ತಿಳ್ಕೊಳ್ಳೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ krishna ಒಂದೇ ಜಗದ್ಗುರು ಎಂದು ಕಮೆಂಟ್ ಮಾಡಿ. ಸ್ನೇಹಿತರೆ, ಹೆಣ್ಣು ಮಗುವಿನ ಜನನ ಅಂದರೆ garudapuranaದ ವಿಶೇಷ ಕಥೆಯು ಯಾವ ಮನೆಯಲ್ಲಿ ಹೆಣ್ಣು ಮಕ್ಕಳು ಜನಿಸುತ್ತಾರೆ ಎಂಬುದನ್ನು ತಿಳಿಸುತ್ತದೆ ಅಂತಲೇ ಹೇಳ್ಬೋದು. garudapuranaದ ಕಥೆಯ ಪ್ರಕಾರ ಅರ್ಜುನನ ಪ್ರಶ್ನೆಗೆ shreekrishna ಉತ್ತರ ನೀಡಿದ್ದು ಯಾವ ಕಾರ್ಯ ಮಾಡಿದರೆ ಮನೆಯಲ್ಲಿ ಹೆಣ್ಣು ಮಗು ಜನಿಸುತ್ತದೆ ಎಂದು ತಿಳಿಸ್ತಾರೆ. ಸ್ನೇಹಿತರೆ, ಯಾವ ಹೆತ್ತವರು ಹೆಣ್ಣು ಮಕ್ಕಳ ಭಾರವನ್ನು ಹೊತ್ತು ಸರಿಯಾಗಿ ಬೆಳೆಸುತ್ತಾರೋ ಆ ದೇವರೇ ಬಲ. ಆದ್ದರಿಂದ ಅವರು ಹೆಣ್ಣು ಮಕ್ಕಳಿಗೆ ಸೂಕ್ತವಾದ ಮನೆಗಳನ್ನು ಆಯ್ಕೆ ಮಾಡುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ದೇವರೇನೆ ಮನೆಗಳನ್ನು ಆಯ್ಕೆ ಮಾಡುವಂಥದ್ದು. ಯಾಕಂದ್ರೆ ಯಾರು ಹೆಣ್ಣು ಮಕ್ಕಳ ಭಾರವನ್ನು ಹೊತ್ತು ಬೆಳೆಸುತ್ತಾರೋ ಅಂಥವರ ಮನೆಯಲ್ಲಿ ಮಾತ್ರ ಹೆಣ್ಣು ಮಗುವಿನ ಜನನ ಆಗುತ್ತೆ ಅಂತಲೇ ಹೇಳ್ತಾರೆ. ಹಾಗೆ ಈ ಬಗ್ಗೆ garudapuranaಗಳಲ್ಲಿ ಒಂದು ಕಥೆಯನ್ನ ಕೂಡ ವಿವರಿಸಲಾಗಿದೆ. ಅಂದ್ರೆ krishna ಯಾವ ಮನೆಯಲ್ಲಿ ಹೆಣ್ಣು ಮಕ್ಕಳು ಹುಟ್ಟುತ್ತಾರೆ ಅಂತ ಈ ಒಂದು ಕಥೆಯಲ್ಲಿ ತಿಳಿಸ್ತಾರೆ. ಸ್ನೇಹಿತರೆ, ಕಥೆಯ ಪ್ರಕಾರ ಒಂದು ದಿನ ಅರ್ಜುನ ಮತ್ತು shreekrishna ಇಬ್ಬರೇ ಕುಳಿತುಕೊಂಡಿರ್ತಾರೆ. ಈ ವೇಳೆ ಇಬ್ಬರೂ ಹುಟ್ಟು ಸಾವಿನ ಬಗ್ಗೆ ಮಾತನಾಡ್ತಿರ್ತಾರೆ. ಅದೇ ಸಮಯದಲ್ಲಿ ಅರ್ಜುನ shreekrishna ನಿಗೆ ಪ್ರಶ್ನಿಸಿದ್ದು, ಮಾಧವ, ಯಾವ ಕಾರ್ಯಗಳಿಂದ ಪೋಷಕರು ಕನ್ಯಾರತ್ನವನ್ನ ಪಡೆಯುತ್ತಾರೆ, ಅಂದ್ರೆ ಯಾವ ಕಾರ್ಯಗಳಿಂದ ಪೋಷಕರು ಹೆಣ್ಣು ಮಕ್ಕಳನ್ನ ಪಡೆಯುತ್ತಾರೆ ಅಂತ ಕೇಳಿದಾಗ, ಅಂದ್ರೆ ಹೆಣ್ಣು ಮಕ್ಕಳು ಹುಟ್ಟುವ ಮನೆಗಳನ್ನ ದೇವರು ಹೇಗೆ ಅರಸ್ತಾರೆ ಎಂದು ಪ್ರಶ್ನೆ ಮಾಡ್ತಾರಂತೆ. ಅರ್ಜುನ ಬಂದು shreekrishna ನಿಗೆ ಈ ರೀತಿ ಪ್ರಶ್ನೆ ಮಾಡಿದ್ದಾರೆ. ಏನಂತ, ಯಾವ ದೇವರು ಅಂದ್ರೆ ದೇವರು ಯಾವ ಮನೆಗಳನ್ನ ಆರಿಸುತ್ತಾನೆ ಹೆಣ್ಣು ಮಕ್ಕಳು ಹುಟ್ಟೋಕೆ ಅಂತ ಪ್ರಶ್ನೆ ಮಾಡ್ತಾರಂತೆ. ಆಗ shreekrishna ಹೇಳ್ತಾರಂತೆ, ಅರ್ಜುನ, ಒಬ್ಬರ ಮನೆಯಲ್ಲಿ ಮಗ ಹುಟ್ಟಿದರೆ ಅದು ಅವನ ಅದೃಷ್ಟ, ಆದರೆ ಒಬ್ಬರ ಮನೆಯಲ್ಲಿ ಮಗಳು ಹುಟ್ಟಿದರೆ ಅದು ಅವನ ಅದೃಷ್ಟದ ವಿಷಯ ಅಂತಾನೆ ಹೇಳ್ತಾರಂತೆ. ಅದೃಷ್ಟದಿಂದ ಗಂಡು ಮಕ್ಕಳು ಸಿಕ್ಕರೆ ಹೆಣ್ಣು ಮಕ್ಕಳು ಅದೃಷ್ಟದಿಂದ ಮಾತ್ರ ಸಿಗುತ್ತಾರೆ. ಹಿಂದಿನ ಜನ್ಮದಲ್ಲಿ ಸತ್ಕಾರ್ಯಗಳನ್ನ ಮಾಡಿದ ಪುರುಷರು ಮತ್ತು ಮಹಿಳೆಯರು ಮಾತ್ರ ಹೆಣ್ಣು ಮಕ್ಕಳ ಪೋಷಕರಾಗುವ ಭಾಗ್ಯವನ್ನ ಪಡೆಯುತ್ತಾರೆ. ನೋಡಿದ್ರಲ್ಲ ಸ್ನೇಹಿತರೆ, ಹಿಂದಿನ ಜನ್ಮದಲ್ಲಿ ಸತ್ಕಾರ್ಯ ಮಾಡಿರುವಂತಹ ಪೋಷಕರಿಗೆ ಮಾತ್ರ ಹೆಣ್ಣು ಮಕ್ಕಳು ಜನಿಸುತ್ತಾರೆ ಅಂತ ಹೇಳಿದ್ದಾರೆ. ಹಾಗೆ shreekrishna ಹೇಳ್ತಾರೆ, ದೇವರು ಹೆಣ್ಣು ಮಕ್ಕಳ ಜನನಕ್ಕಾಗಿ ಅಂತಹ ಮನೆಗಳನ್ನು ಮಾತ್ರ ಆಚರಿಸುತ್ತಾರೆ. ಅಂದ್ರೆ ಹಿಂದಿನ ಜನ್ಮದಲ್ಲಿ ಯಾರು ಒಳ್ಳೆಯ ಕಾರ್ಯಗಳನ್ನ ಮಾಡಿರ್ತಾರೋ ಅಂಥವರ ಮನೆಯಲ್ಲಿ ಮಾತ್ರ ಹೆಣ್ಣು ಮಕ್ಕಳ ಜನ್ಮ ಆಗುತ್ತೆ. ಆ ಥರ ಮನೆಗಳನ್ನು ಆರಿಸ್ತಾರೆ ದೇವರು, ಅವರಿಗೆ ಮಾತ್ರ ಹೆಣ್ಣು ಮಕ್ಕಳ ಪೋಷಣೆಯ ಜವಾಬ್ದಾರಿ ಹೊರುತ್ತಾರೆ ಎಂದು ಹೇಳುತ್ತಾರಂತೆ. ನೋಡಿದ್ರಲ್ಲ ಸ್ನೇಹಿತರೆ, ಯಾರು ಹಿಂದಿನ ಜನ್ಮದಲ್ಲಿ ಒಳ್ಳೆಯ ಕಾರ್ಯಗಳನ್ನು ಮಾಡಿರ್ತೀರೋ ಅಂಥವರ ಮನೆಯಲ್ಲಿ ಮಾತ್ರ ಹೆಣ್ಣು ಮಕ್ಕಳು ಜನಿಸುತ್ತಾರೆ. ಹಾಗೆ ಐಶ್ವರ್ಯವಿದ್ದರೂ ಹೆಣ್ಣು ಮಕ್ಕಳ ಹೊರೆ ಹೊರಲಾರದ ಕೆಲವರಿದ್ದಾರೆ. ಅಂದರೆ ತುಂಬ ಹಣಕಾಸಿರೋರು ಅವರಿಗೆ ಬಂದು ಹೆಣ್ಣು ಮಕ್ಕಳಾಗಿರಲ್ಲ, ಗಂಡು ಮಕ್ಕಳನ್ನೇ ಇರ್ತಾರೆ. ಅಂದರೆ ಅವರು ಹೆಣ್ಣು ಮಕ್ಕಳ ಹೊರೆಯನ್ನು ಹೊರಲಾರರು. ಆದರೆ ಬಡವರಾಗಿದ್ದರೂ ತಮ್ಮ ಹೆಣ್ಣು ಮಕ್ಕಳನ್ನು ಬಹಳ ಪ್ರೀತಿಯಿಂದ ಬೆಳೆಸುವ ಕೆಲವು ಜನರಿದ್ದಾರೆ. ಹೆಣ್ಣು ಮಕ್ಕಳಿಗೆ ಯಾರು ಉತ್ತಮ ಪೋಷಕರಾಗಬಹುದು ಎಂಬುದು ಬ್ರಹ್ಮಾಂಡದ ಸೃಷ್ಟಿಕರ್ತನಿಗೆ ಈಗಾಗಲೇ ತಿಳಿದಿದೆ. ನೋಡಿದ್ರಲ್ಲ ಸ್ನೇಹಿತರೆ, ಹೆಣ್ಣು ಮಕ್ಕಳ ಹೊರೆಯನ್ನು ಯಾರು ಹೊರುತ್ತಾರೆ ಅಂಥವರಿಗೆ ಮಾತ್ರ ಹೆಣ್ಣು ಮಕ್ಕಳ ಜನನ ಆಗುತ್ತೆ ಅಂತಲೇ ಹೇಳ್ಬೋದು. ಬೇಕಾದಷ್ಟು ಆಸ್ತಿ ಇರ್ಬೋದು, ಬೇಕಾದಷ್ಟು ದುಡ್ಡಿರ್ಬೋದು, ಅಂಥವರ ಮನೆಯಲ್ಲಿ ಹೆಣ್ಣು ಮಕ್ಕಳ ಜನನ ಆಗೋದಿಲ್ಲ. ಯಾಕಂದರೆ ಅವರು ಅವರ ಹೆಣ್ಣು ಮಕ್ಕಳ ಹೊರೆಯನ್ನು ಹೊರಲಾರರು. ಅದಕ್ಕೋಸ್ಕರ ಅವರಿಗೆ ಗಂಡು ಮಕ್ಕಳ ಭಾಗ್ಯ ಇರುತ್ತೆ. ಆದರೆ ಕಡು ಬಡವರಾಗಿದ್ರೂ ತಮ್ಮ ಹೆಣ್ಣು ಮಕ್ಕಳನ್ನು ಬಹಳ ಪ್ರೀತಿಯಿಂದ ಬೆಳೆಸುವ ಕೆಲವು ಜನರಿದ್ದಾರೆ. ಅಂತಹವರಿಗೆ ಮಾತ್ರ ಹೆಣ್ಣು ಮಕ್ಕಳು ಹಾಗೆ ಉತ್ತಮ ಮನೆ, ಉತ್ತಮ ಪೋಷಕರು ಆಗ್ಬೋದು ಅಂತ ಬ್ರಹ್ಮಾಂಡದ ಸೃಷ್ಟಿಕರ್ತನಿಗೆ ಈಗಾಗಲೇ ತಿಳಿದಿದೆ. ಅದಕ್ಕೋಸ್ಕರ shreekrishna ನು ಅರ್ಜುನನಿಗೆ ಹೇಳ್ತಾರೆ, ಪಾರ್ಥ, ಈ ಬ್ರಹ್ಮಾಂಡವನ್ನು ನಡೆಸುತ್ತಿರುವವರು ಹೆಣ್ಣು ಮಕ್ಕಳು. ಯಾವ ದಿನ ಈ ಜಗತ್ತಿನಲ್ಲಿ ಹೆಣ್ಣು ಮಕ್ಕಳು ಹುಟ್ಟುವುದು ನಿಲ್ಲುತ್ತದೆಯೋ ಆ ದಿನ ಜಗತ್ತು ಕೂಡ ನಿಲ್ಲುತ್ತದೆ. ನಂತರ ಕೆಲವೇ ದಿನಗಳಲ್ಲಿ ಈ ಬ್ರಹ್ಮಾಂಡವು ನಾಶವಾಗುತ್ತದೆ. ನೋಡಿದ್ರಲ್ಲ ಸ್ನೇಹಿತರೆ, krishna ನು ಅರ್ಜುನನಿಗೆ ಹೇಳೋದು ಏನಪ್ಪಾ ಅಂತಂದ್ರೆ, ಬ್ರಹ್ಮಾಂಡನೇ ನಡೆಸ್ತಾ ಇರೋದು ಹೆಣ್ಮಕ್ಳು. ಯಾವ ದಿನ ಈ ಜಗತ್ತಿನಲ್ಲಿ ಹೆಣ್ಣು ಮಕ್ಕಳು ಹುಟ್ಟೋದು ನಿಲ್ಲುತ್ತೋ ಆ ದಿನ ಜಗತ್ತು ಕೂಡ ನಿಲ್ಲುತ್ತೆ. ಯಾಕಂದ್ರೆ ಹೆಣ್ಣು ಮಕ್ಕಳು ಇದ್ರೇನೆ ಈ ಬ್ರಹ್ಮಾಂಡ ನಡೆಯೋದು. ಈ ಬ್ರಹ್ಮಾಂಡ ಹೆಣ್ಣು ಮಕ್ಕಳು ಇಲ್ಲದಿದ್ರೆ ನಾಶವಾಗುತ್ತೆ ಅಂತಲೇ ಹೇಳ್ತಾರೆ. ಹಾಗೆ ತಮ್ಮ ತಂದೆ ತಾಯಿಗೆ ಹೆಚ್ಚು ಪ್ರೀತಿಯನ್ನು ನೀಡುವವರು ಹೆಣ್ಣು ಮಕ್ಕಳು. ನಂತರ ಮದುವೆಯಾದ ನಂತರ ಅತ್ತೆಯ ಮನೆಗೆ ಹೋದಾಗ ಅಲ್ಲಿ ಸೊಸೆ ಮತ್ತು ಹೆಂಡತಿಯಾಗಿ ತನ್ನ ಪ್ರೀತಿಯನ್ನು ಹಂಚಿಕೊಳ್ಳುತ್ತಾರೆ. ಆದರೆ ಅದರ ನಂತರ ಅವಳು ತಾಯಿಯಾದಾಗ ತನ್ನ ಮಗುವಿಗೆ ಎಲ್ಲವನ್ನೂ ನೀಡುತ್ತಾಳೆ. ಮಗ ಒಂದು ಕುಲವನ್ನು ನಡೆಸುತ್ತಾನೆ, ಆದರೆ ಹೆಣ್ಣು ಮಕ್ಕಳು ಎರಡು ಕುಲಗಳಿಗೆ ಕೀರ್ತಿ ತರುತ್ತಾರೆ ಎಂದು shreekrishna ಉತ್ತರಿಸ್ತಾರಂತೆ. ಹಾಗೆ ಹಿಂದೂ ಧರ್ಮದಲ್ಲಿ ಗರುಡ ಪುರಾಣವನ್ನು ಓದುವ ಹಾಗೂ ಕೇಳುವ ಸಂಪ್ರದಾಯವಿದೆ. ವಿಷ್ಣುವಿನ ವಾಹನವಾದ ಗರುಡ ಸೃಷ್ಟಿಯ ಜೀವಿಗಳ ಸಾವು, ಜೀವನ ನಡೆ, ಯಮಲೋಕ ಯಾತ್ರೆ ಸೇರಿದಂತೆ ಸ್ವರ್ಗ, ನರಕ ಹಾಗೂ ಮೋಕ್ಷಗಳ ಬಗ್ಗೆ ಪ್ರಶ್ನಿಸ್ತಾರಂತೆ. ಗರುಡ ಪ್ರಶ್ನೆಗಳಿಗೆ ವಿಷ್ಣು ಉತ್ತರ ನೀಡ್ತಾರಂತೆ. ಅಂದರೆ ವಿಷ್ಣು ನೀಡಿದ ಉತ್ತರಗಳೇ ಗರುಡ ಪುರಾಣ ಆಗಿ ರಚನೆಯಾಗಿದ್ದು, ಇದರಲ್ಲಿ ಹಲವು ಕಥೆಗಳು ಕೂಡ ಇದೆ ಅಂತಲೇ ಹೇಳ್ಬೋದು. ಗರುಡ ಪುರಾಣ 19,000 ಶ್ಲೋಕಗಳನ್ನು ಹೊಂದಿದ್ದು ಹಲವು ವಿಚಾರಗಳ ಬಗ್ಗೆ ಸುದೀರ್ಘ ವಿವರಣೆಯನ್ನು ಕೂಡ ನೀಡಿರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ಗರುಡ ಪುರಾಣದಲ್ಲಿ ತಿಳಿಸಿರುವಂತೆ ಅರ್ಜುನ krishna ನಿಗೆ ಕೇಳಿದ ಪ್ರಶ್ನೆ ಇದಾಗಿರುತ್ತೆ. ಹಾಗೆ ಹೆಣ್ಣು ಮಕ್ಕಳು ಜನಿಸುವ ಮನೆ ತುಂಬಾನೇ ಅದೃಷ್ಟ ಮಾಡಿರ್ತಾರೆ, ಅವರ ಪೋಷಕರು ಕೂಡ ಅದೃಷ್ಟ ಮಾಡಿರ್ತಾರೆ. ಬಡವರಾಗಿದ್ರೂ ತಮ್ಮ ಮಕ್ಕಳನ್ನು ಅತಿ ಹೆಚ್ಚು ಪ್ರೀತಿಯಿಂದ ಜವಾಬ್ದಾರಿಯಿಂದ ನೋಡಿಕೊಂಡು ಹೆಣ್ಣು ಮಕ್ಕಳನ್ನು ಬೆಳೆಸ್ತಾರೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಮ ಮನೆಯಲ್ಲೂ ಹೆಣ್ಣು ಮಕ್ಕಳಿದ್ರೆ ಕಮೆಂಟ್ ಮಾಡಿ. ನಮ್ಮ ಮನೆಯಲ್ಲೂ ಕೂಡ ಹೆಣ್ಣು ಮಗು ಇದೆ, ನಾವು ತುಂಬ ಚೆನ್ನಾಗಿದ್ದೀವಿ, ಹೆಣ್ಣು ಮಕ್ಕಳಿದ್ದರೆ ಆ ಮನೆ ಸ್ವರ್ಗ ಅಂತಲೇ ಹೇಳ್ಬೋದು. ಯಾಕಂದರೆ ಹೆಣ್ಣು ಮಕ್ಕಳು ಎಲ್ಲ ಕಷ್ಟ ನೋವು ಸುಖದಲ್ಲಿ ಭಾಗಿಯಾಗ್ತಾರೆ. ಅದೇ ಗಂಡು ಮಕ್ಕಳು ಬಂದು ಅವರ ವಯಸ್ಸಿಗೆ ತಕ್ಕಂತೆ ನಡ್ಕೊತಾರೆ. ಅವರು ಮದುವೆಯಾದ ಮೇಲೆ ತುಂಬಾ ಬದಲಾಗ್ತಾರೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಹೆಣ್ಣು ಮಕ್ಕಳನ್ನು ಹೊತ್ತಿರುವ ನಾವೇ ಧನ್ಯರು ಅಂತಲೇ ಹೇಳ್ಬೋದು. ಹೆಣ್ಣು ಮಕ್ಕಳು ಇರುವ ಮನೆ ಅದೃಷ್ಟದ ಮನೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತಲೇ ಅಂದ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.